SUNADHA FAMILY ಚಾನಲ್ಗೆ ಸ್ವಾಗತ. ನಾನು ಡಯಾನಾ. ಇದು ನಮ್ಮ ಮನೆಯ ಮೊದಲ ವರಮಹಾಲಕ್ಷ್ಮಿ ಪೂಜೆಯ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಯಾರಾದರೂ ಫಸ್ಟ್ ಟೈಮ್ ವರಮಹಾಲಕ್ಷ್ಮಿ ಪೂಜೆ ಮಾಡ್ತಾಯಿದ್ರೆ ಖಂಡಿತವಾಗ್ಲೂ ಈ ವಿಡಿಯೋ ಅವರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ನಾನು ಕೂಡ ಫಸ್ಟ್ ಟೈಮ್ ವರಮಹಾಲಕ್ಷ್ಮಿ ಪೂಜೆ ಮಾಡಬೇಕಾದ್ರೆ ಅದರ ವಿಧಾನದ ಬಗ್ಗೆ ಸಾಕಷ್ಟು ಕನ್ಫ್ಯೂಷನ್ಸ್ ಇತ್ತು. ಹಾಗಾಗಿ ನಾನು ಯೂಟ್ಯೂಬ್ ಚಾನಲ್ಸ್ ಮತ್ತು ನನ್ನ ಆಂಟಿ ಹಾಗೂ ಫ್ರೆಂಡ್ಸ್ನ ಹೆಲ್ಪ್ ತೊಗೊಂಡು ವರಮಹಾಲಕ್ಷ್ಮಿ ಪೂಜೆನ ಮಾಡಿದ್ದೀನಿ. ಇದರಲ್ಲಿ ಕಂಪ್ಲೀಟ್ ಆ್ಯಂಡ್ ಡೀಟೇಲ್ಡ್ ಇನ್ಫಾರ್ಮೇಷನ್ ಇದೆ ಹೇಗೆ ಮಾಡಬೇಕು ಅಂತಕ್ಕಂಥದ್ದು. ಹಾಗಾಗಿ ಫಸ್ಟ್ ಟೈಮ್ ಮಾಡೋರಿಗೆ ಇದು ಖಂಡಿತ ಹೆಲ್ಪ್ ಆಗುತ್ತೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ನಾನು ಲಕ್ಷ್ಮಿನ ದೇವ್ರ ಮನೆ ಒಳಗೆ ಕೂರಿಸ್ತಾ ಇರೋದ್ರಿಂದ ದೇವ್ರ ಫೋಟೋನೆಲ್ಲ ಕ್ಲೀನ್ ಮಾಡಿಬಿಟ್ಟು, ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಎಲ್ಲ ಪೂಜೆಗೆ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟೆ. ಲಕ್ಷ್ಮಿನ ಒಂದ್ಸತಿ ಕೂರಿಸಿದ ಮೇಲೆ ಮತ್ತೆ ದೇವ್ರ ಫೋಟೋ ಅದೆಲ್ಲ ಕ್ಲೀನ್ ಮಾಡೋದಕ್ಕಾಗಲ್ಲ. ಹಾಗಾಗಿ ಪೂಜೆಯ ಹಿಂದಿನ ದಿನ ರಾತ್ರಿಯೇ ದೇವ್ರ ಮನೆಯನ್ನೆಲ್ಲ ಸ್ವಚ್ಛ ಮಾಡಿ ದೇವ್ರ ಫೋಟೋನೆಲ್ಲ ರೆಡಿ ಮಾಡಿನೇ ಇಟ್ಬಿಟ್ಟಿದ್ದೆ. ಜೊತೆಗೆ ದೇವರಿಗೆ ಉಡಿಸ್ತಕ್ಕಂಥ ಸೀರೆನ ನಾನು ದೇವ್ರ ಮುಂದೆ ಇಟ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ತಾಯಿಗೆ ಸೀರೆ ಉಡ್ಸೋದಕ್ಕೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಫಸ್ಟ್ ಟೈಮ್ ನಾನು Lakshmi Pooja ಮಾಡ್ತಾ ಇರೋದು. ಸೀರೆನ ಉಡಿಸ್ಬೇಕಲ್ವಾ, ಹಾಗಾಗಿ ಅದಕ್ಕಿಂತ ಮುಂಚೆ ಸೀರೆನ ದೇವ್ರ ಮುಂದೆ ಇಟ್ಬಿಟ್ಟು ಅದಕ್ಕೆ ಅರ್ಶಿನ ಕುಂಕುಮ ಹಚ್ಚಿ ಹೂವು ಇಟ್ಬಿಟ್ಟು ಒಂದ್ಸರಿ ನಮಸ್ಕಾರ ಮಾಡಿಕೊಂಡು ದೇವರಿಗೆ ಸೀರೆ ಉಡ್ಸೋದಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ ಅಂದರೆ 5:30ರಿಂದ 6:30 ಒಳಗೇನೆ ನಾವು ಪೂಜೆ ಮಾಡಬೇಕಾಗಿತ್ತು. ಹಾಗಾಗಿ ಬೆಳಗ್ಗೆ ಎಲ್ಲವೂ ಗಡಿಬಿಡಿನೇ. ರಾತ್ರಿನೇ ನಾನು ದೇವರಿಗೆ ಸೀರೆ ಎಲ್ಲ ಉಡಿಸ್ಕೊಂಡು ಕಲಶ ಸ್ಥಾಪನೆಯನ್ನು ಮಾಡಿಕೊಂಡು ಎಲ್ಲ ರೆಡಿ ಮಾಡಿಕೊಂಡೆ. ಇಲ್ಲ ಅಂತಂದರೆ ಬೆಳಗ್ಗೆ ಗಡಿಬಿಡಿ ಆಗ್ತಾಯಿತ್ತು. ಹಾಗಾಗಿ ಪ್ರತಿಯೊಂದು ಕೆಲಸನ ನಾನು ರಾತ್ರಿನೇ ಮಾಡ್ಕೊಂಡಿದ್ದೀನಿ. ಕಲಶ ಸ್ಥಾಪನೆ ಹೇಗೆ ಅಂತ ಮುಂದೆ ಡೀಟೇಲ್ ನಿಮಗೆ ತೋರಿಸ್ತಾ ಹೋಗ್ತೀನಿ. ಹೀಗೆ ನಾನು ದೇವರಿಗೆ ಸೀರೆನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಕಳಶ ಸ್ಥಾಪನೆಗೆ ಒಂದು ಮನೆಗೆ ಈ ರೀತಿಯಾಗಿ ನಾವು ಅರಿಶಿನ ಬಳಿಬೇಕಾಗತ್ತೆ. ಸಂಪೂರ್ಣವಾಗಿ ಮನೆ ಮೇಲೆ ಅರಿಶಿನ ಬಳದಾದಾಗ ಅದರ ಸುತ್ತಲೂ ಕುಂಕುಮವನ್ನು ಹಚ್ತಾ ಇದ್ದೀನಿ ಮತ್ತು ಅದರ ಮೇಲೆ ಅಷ್ಟದಳದ ರಂಗೋಲಿಯನ್ನು ಬಿಡಿಸ್ತೀನಿ. ಬೇಕಾದರೆ ಅಷ್ಟದಳದ ರಂಗೋಲಿಗೆ ನೀವು ಕಲರ್ ತುಂಬ್ಕೋಬೋದು, ಇಲ್ಲಾದರೆ ಅದಕ್ಕೆ ಅರಿಶಿನ ಕುಂಕುಮ ಹಚ್ಬೋದು ಕೂಡ. ನೋಡಿ, ಹೀಗೆ ನಾವು ಮನೆ ಮೇಲೆ ಅಷ್ಟದಳದ ರಂಗೋಲಿಯನ್ನು ಬಿಡಿಸ್ಬೇಕು. ಮತ್ತು ಮನೆಗೆ ಸಂಪೂರ್ಣವಾಗಿ ಅರಿಶಿನವನ್ನು ಹಚ್ಚಿದರೆ ಬಹಳ ಒಳ್ಳೆಯದು. ನೋಡಿ, ಒಂದು ಟಿಪಾಯಿಗೆ ಶುಭ್ರವಾದ ಬಟ್ಟೆಯನ್ನು ಹಾಕಿಟ್ಟು ಅದರ ಮೇಲೆ ಈ ಅಷ್ಟದಳ ಬಿಡಿಸಿರ್ತಕ್ಕಂತಹ ಮಣೆನ ಇಟ್ಟಿದ್ದೀನಿ. ಅದರ ಮೇಲೆ ಕಂಚು, ತಾಮ್ರ ಅಥವಾ ಬೆಳ್ಳಿ ಒಂದು ಬಟ್ಟಲನ್ನು ಇಡಬೇಕಾಗತ್ತೆ. ಅದಕ್ಕೆ ನಾನು ಅಕ್ಕಿನ ಹಾಕ್ತಾಯಿದ್ದೀನಿ. ದಯವಿಟ್ಟು ಸ್ಟೀಲ್ ತಟ್ಟೆನ ಬಳಸಬೇಡಿ. ಕಂಚು, ತಾಮ್ರ ಅಥವಾ ಬೆಳ್ಳಿ ತಟ್ಟೆನ ಇಟ್ಬಿಟ್ಟು ಹೀಗೆ ಅಕ್ಕಿನ ಹಾಕಿಡಿ. ಜೊತೆಗೆ ಅದಕ್ಕೆ ಅರಿಶಿನ ಕುಂಕುಮನ ನಾವು ಇಡಬೇಕಾಗತ್ತೆ. ಅರಿಶಿನ ಕುಂಕುಮ ಇಟ್ಟಾದಮೇಲೆ ಒಂದು ವೀಳ್ಯದೆಲೆನ ಇಡಬೇಕು. ವೀಳ್ಯದೆಲೆಯ ಮೇಲೆ ಬಿಂದಿಗೆನ ಇಟ್ಟಿದ್ದೀನಿ. ಆ ಬಿಂದಿಗೆ ತುಂಬ ನಾನು ಅಕ್ಕಿಯನ್ನು ಹಾಕಿ ಇಟ್ಟಿದ್ದೀನಿ, ಯಾಕಂತಂದರೆ ಅದು ಅಲ್ಲಾಡಬಾರ್ದು ಅಂತ. ನೋಡಿ ಈ ರೀತಿ ಈ ಬಿಂದಿಗೆನೂ ಕೂಡ ಅಷ್ಟೇ, ಕಂಚು, ತಾಮ್ರ ಅಥವಾ ಬೆಳ್ಳಿಯ ಬಿಂದಿಗೆ, ಈ ಮೂರು ಲೋಹಗಳನ್ನೇ ನಾವು ಉಪಯೋಗಿಸ್ಬೇಕು. ಅದರ ಮೇಲೆ ಈ ರೀತಿ ಬೆಳ್ಳಿಯ ಒಂದು ಚೊಂಬನ್ನು ಇಟ್ಟಿದ್ದೀನಿ ಮತ್ತು ಅದಕ್ಕೆ ಈ ರೀತಿ ಕೋಲನ್ನು ಕೂಡ ಕಟ್ಟಿದ್ದೀನಿ. ಇನ್ನು ಕೆಳಗಡೆ ಬಿಂದಿಗೆ ಮತ್ತು ಮೇಲ್ಗಡೆ ಚೊಂಬಿನ ನಡುವೆ ಗಮ್ ಟೇಪ್ ಹಚ್ಚಿ ಕೂರಿಸಿದ್ದೀನಿ, ಯಾಕಂತಂದರೆ ಅದು ಅಲ್ಲಾಡಬಾರ್ದು ಅನ್ನೋ ಕಾರಣಕ್ಕೆ. ಈಗ ದೇವರಿಗೆ ಸೀರೆ ಉಡ್ಸಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ದೇವರು. ಕ್ಷಮೆ ಇರಲಿ, ದೇವರಿಗೆ ಸೀರೆ ಉಡ್ಸಿರೋ ವೀಡಿಯೋನ ಮಾಡೋದಕ್ಕೆ ಆಗಲಿಲ್ಲ. ನನಗೆ ಫಸ್ಟ್ ಟೈಮ್ ಕನ್ಫ್ಯೂಷನ್ ಇದ್ದಿದ್ದರಿಂದ ಗಡಿಬಿಡಿನಲ್ಲಿ ವೀಡಿಯೋನೇ ಮಾಡ್ಕೊಳ್ಳಿಲ್ಲ. ಆದರೆ ಸೀರೆ ಉಡ್ಸಿದ್ದು ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ದೇವರಿಗೆ, ಅದ್ಭುತವಾಗಿ ಬಂದಿತ್ತು. ನನಗೆ ತುಂಬ ಖುಷಿ ಆಯಿತು ನೋಡಿಬಿಟ್ಟು. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕಾಗಿದ್ದರಿಂದ ತುಂಬ ಬೇಗನೆ ಎದ್ದಿದ್ದೆ. ಎದ್ದು ಸ್ನಾನ ಮಾಡಿ ಬಾಗಿಲಿಗೆ ರಂಗೋಲಿ ಹಾಕ್ತಾಯಿದ್ದೀನಿ. ನನ್ನ ಮಗಳು ಸಂವಿಧ ಹೇಳಿದ್ಲು, ಅಮ್ಮ ನನಗೊಂದು ಸ್ವಲ್ಪ ಜಾಗ ಇಟ್ಟಿರು, ನಾನು ಕೂಡ ರಂಗೋಲಿ ಹಾಕ್ತೀನಿ ಅಂತ. ಅವಳಿಗೂ ಕೂಡ ಸ್ವಲ್ಪ ಜಾಗ ಬಿಟ್ಟಿದ್ದೀನಿ ರಂಗೋಲಿ ಹಾಕೋದಕ್ಕೆ. ರಂಗೋಲಿ ಇಟ್ಟಾದ ನಂತರ ಈಗ ಕಳಶದ ಬಿಂದಿಗೆಯ ಮೇಲೆ ಏನು ಬೆಳ್ಳಿ ಚೊಂಬಿಟ್ಟಿದ್ದೆ ಅಲ್ವಾ, ಅದಕ್ಕೆ ನೀರನ್ನ ಹಾಕ್ಬಿಟ್ಟು ಈಗ ಮಂಗಳ ದ್ರವ್ಯಗಳನ್ನು ಹಾಕ್ತಾ ಇದ್ದೀನಿ. ಅದರಲ್ಲಿ ಏನೇನಿರುತ್ತೆ ಅಂತ ಅಂದರೆ 6 ಬಾದಾಮಿ, 6 ಗೋಡಂಬಿ, 6 ಗೋಮತಿ ಚಕ್ರ, 6 ಕವಡೆ, 6 ಕಮಲದ ಬೀಜ, ಒಂದು ಬೆಳ್ಳಿ ಕಾಯಿನ್ ಅಥವಾ ಬಂಗಾರ ಕಾಯಿನ್ ಯಾವುದಾದ್ರೂ ಆಗ್ಬೋದು, 6 ಲವಂಗ, 6 ಬೆಟ್ಟಡಿಕೆ ಮತ್ತು ಚಿಕ್ಕ ಒಡವೆ ಹಾಕಿದ್ರೂ ಹಾಕ್ಬೋದು, ಇಲ್ಲದೇ ಇದ್ದರೆ ಇಲ್ಲ. ಇಷ್ಟನ್ನು ನಾವು ಆ ಕಳಶದ ಚೊಂಬಿನ ಒಳಗಡೆ ಹಾಕಬೇಕಾಗತ್ತೆ. ಕಳಶಕ್ಕೆ ಹಾಕ್ತಕ್ಕಂಥ ಮಂಗಳ ದ್ರವ್ಯಗಳದ್ದು ಪ್ಯಾಕೆಟೇ ಗಂಧಿ ಅಂಗಡಿಗಳಲ್ಲಿ ಸಿಗುತ್ತೆ, ಅದನ್ನೇ ಡೈರೆಕ್ಟಾಗಿ ತೊಗೊಬಂದು ಹಾಕ್ಬೋದು. ಈಗ ಕಳಶದ ಮೇಲೆ ಇರ್ತಕ್ಕಂಥ ಕಾಯಿಗೆ ನಾನು ಅರಿಶಿನ ಹಚ್ತಾ ಇದ್ದೀನಿ. ಸಂಪೂರ್ಣವಾಗಿ ಅರಿಶಿನ ಬಳಿಬೇಕಾಗತ್ತೆ. ಮತ್ತು ಈ ಕಾಯಿಗೆ ಒಂದು ವಿಶೇಷ ಅಂತಂದರೆ ಕಾಯಲ್ಲಿ ಕಣ್ಣುಗಳು ಕಾಣಿಸ್ಬಾರ್ದು, ಆ ಥರದ ಕಾಯಿಗಳನ್ನು ನಾವು ಆರಿಸಿ ತರಬೇಕು. ಅರಿಶಿನ ಹಚ್ಚಿರ್ತಕ್ಕಂತಹ ಕಾಯಿನ ಈಗ ಸ್ವಲ್ಪ ಫ್ಯಾನ್ ಗಾಳಿನಲ್ಲಿ ಆರೋದಕ್ಕೆ ಬಿಟ್ಟಿದ್ದೀನಿ. ಈಗ ಆ ಕಳಶದ ಚೊಂಬಿಗೆ ನಾವು 5 ವೀಳ್ಯದೆಲೆ ಅಥವಾ 5 ಮಾವಿನ ಎಲೆ ಯಾವುದಾದ್ರೂ ಆಯಿತು, ಅದನ್ನು ನಾವು ಇಡಬೇಕು. ಅದರ ಮೇಲೆ ನಾವು ಈ ತೆಂಗಿನಕಾಯಿಯನ್ನು ಇಡಬೇಕಾಗತ್ತೆ. ನಾನು ಆಲ್ರೆಡಿ ದೇವರಿಗೆ ಒಡವೆಗಳನ್ನು ಹಾಕಿದ್ದೀನಿ. ಒಡವೆಗಳಿಗೆ ಸಂಬಂಧಪಟ್ಟ ಹಾಗೆ ಹೇಳಬೇಕು ಅಂತಂದರೆ ನೀವು ಆರ್ಟಿಫಿಷಿಯಲ್ ಆದರೂ ಹಾಕಿ, ಗೋಲ್ಡ್ ಒಡವೆನಾದರೂ ಹಾಕಿ, ಅದೆಲ್ಲದಕ್ಕಿಂತ ಶ್ರೇಷ್ಠವಾದದ್ದು ಗೆಜ್ಜೆ ವಸ್ತ್ರ. ಗೆಜ್ಜೆ ವಸ್ತ್ರಕ್ಕಿಂತ ಶ್ರೇಷ್ಠ ಯಾವುದೂ ಅಲ್ಲ. ಇನ್ನು ಉಳಿದ ಅಲಂಕಾರಗಳೆಲ್ಲ ನಮ್ಮ ಖುಷಿಗೆ ನಾವು ಮಾಡ್ಕೊಂಡಿರ್ತೀವಿ. ಅರಿಶಿನ ಹಚ್ಚಿದ ಕಾಯಿನ ಈಗಾಗಲೇ ನಾವು ಕಳಶದ ಚೊಂಬಿನ ಮೇಲೆ ಕೂರಿಸಿದ್ದೀವಿ. ಆ ಕಾಯಿಯ ಮೇಲೆ ನಾನೀಗ ಮುಖವಾಡನ ಹಾಕಿದ್ದೀನಿ, ಬೆಳ್ಳಿ ಮುಖವಾಡನ ಹಾಕಿದ್ದೀನಿ.
ಮತ್ತು ಹೂವಿನ ಅಲಂಕಾರನ ಸಂಪೂರ್ಣವಾಗಿ ಮಾಡಿ ಮುಗಿಸಿದ್ದೀನಿ. ಈಗ ಅದು ನೋಡಿ ಎಷ್ಟು ಚೆನ್ನಾಗಿ ಕಂಗೊಳಿಸ್ತಾ ಇದೆ ದೇವರು ಅಂತ. ಹೂವಿನ ಅಲಂಕಾರದಲ್ಲಿ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಎಲ್ಲ ಅಲಂಕಾರಗಳನ್ನು ಮಾಡಿ ಮುಗಿಸಿ ಈಗ ಪೂಜೆಗೆ ಸಿದ್ಧತೆಗಳನ್ನು ಮಾಡ್ಕೋತಾ ಇದ್ದೀನಿ. ಪೂಜೆ ಮಾಡೋದಕ್ಕೂ ಮುಂಚೆ ನಾವು ಅರಿಶಿಣ ದಾರ ಅಂದರೆ ಒಂದು ಕಂಕಣವನ್ನು ಕಟ್ಕೋಬೇಕಾಗತ್ತೆ. ಹಾಗಾಗಿ ಕಂಕಣನ ನಾನು ಮಾಡ್ಕೋತಾ ಇದ್ದೀನಿ. ಈ ಕಂಕಣ ಮಾಡ್ಕೊಳ್ಳೋದಕ್ಕೆ 5 ಅಥವಾ 9 ಎಳೆ ದಾರ ಆಗಿರಬೇಕು. ನಾನು ತಗೊಬಂದಿರಲಿಲ್ಲ, ಅಂಗಡಿಯಲ್ಲೇ ಸಿಗುತ್ತೆ 5 ಅಥವಾ 9 ಎಳೆ ದಾರ ಇರ್ತಕ್ಕಂಥದ್ದು. ನಾನು ಇಲ್ಲಿ 5 ಎಳೆ ದಾರನ ನಾನು ಇಲ್ಲೇ ತಗೋತಾ ಇದ್ದೀನಿ. ಅದಕ್ಕೆ ಅರಿಶಿಣನ ಹಚ್ಚಿ 16 ಅಥವಾ 9 ಗಂಟುಗಳನ್ನು ಹಾಕಬೇಕಾಗತ್ತೆ. ಈ ಗಂಟುಗಳು ಹೇಗೆ ಹಾಕಬೇಕು ಅಂತಂದರೆ, ಈಗ 9 ಗಂಟು ಹಾಕ್ತಾ ಇದ್ದೀರಾ ಅಂತಂದರೆ 8 ಗಂಟುಗಳನ್ನು ಹಾಕಿ ಅದಕ್ಕೆ ವೀಳ್ಯದೆಲೆ ಮತ್ತು ಹೂವನ್ನು ಇಟ್ಬಿಟ್ಟು 9ನೇ ಗಂಟು ಹಾಕಬೇಕಾಗತ್ತೆ. ಇದನ್ನು ಕಟ್ಕೊಂಡೇ ನಾವು ಪೂಜೆ ಮಾಡಬೇಕು. ಮತ್ತು ಇದನ್ನು ಯಾರ ಹತ್ರ ಕಟ್ಟಿಸ್ಕೋಬೇಕು ಅಂತಂದರೆ, ಮನೇಲಿ ಯಾರಾದರೂ ಮುತ್ತೈದೆಯರಿದ್ದರೆ ಅವ್ರ ಹತ್ರ ಕಟ್ಟಿಸ್ಕೋಬೇಕಾಗತ್ತೆ. ಇಲ್ಲ ಅಂತಂದರೆ ನಿಮ್ಮ ಹಸ್ಬೆಂಡ್ ಹತ್ರ ನೀವು ಇದನ್ನು ಕಟ್ಟಿಸ್ಕೋಬೋದು. ಆಮೇಲೆ ಇದನ್ನು 3 ದಿನ ಆದಮೇಲೆ ಬಿಚ್ಚಬೇಕು. ಇದನ್ನು ಎಲ್ಲಿ ಹಾಕಬೇಕು ಅನ್ನೋದಿದ್ದರೆ ನೀವು ಯಾರು ತುಳಿದೇ ಇರ್ತಕ್ಕಂತಹ ಜಾಗ, ಹೂವಿನ ಗಿಡ ಇರ್ತಾವಲ್ಲ, ಆ ಥರ ಪಾಟ್ಗೆಲ್ಲ ನಾವು ಇದನ್ನು ಹಾಕ್ಬೋದು. ನಾವು ಯಾವುದೇ ಪೂಜೆ ಮಾಡೋದಕ್ಕಿಂತ ಮುಂಚೆ ಗಣಪತಿ ಪೂಜೆ ಮಾಡ್ತೀವಲ್ವ, ಹಾಗೆ Lakshmi Pooja ಮಾಡೋದಕ್ಕಿಂತ ಮುಂಚೆ ಇಲ್ಲಿ ನಾನು ಗಣಪತಿ ಪೂಜೆನ ಮಾಡ್ತಾಯಿದ್ದೀನಿ. ಹಾಗಾಗಿ ಅದಕ್ಕೆ ಅರಿಶಿಣದಲ್ಲೇ ನಾನು ಗಣಪತಿನ ಮಾಡ್ಕೋತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಚಿಕ್ಕ ಗಣಪತಿ ಮೂರ್ತಿ ಇದ್ದರೆ ಅದನ್ನು ಕೂಡ ಇಟ್ಟು ನೀವು ಪೂಜೆ ಮಾಡ್ಬೋದು. ನಮ್ಮ ಮನೆಯಲ್ಲಿ ಮೂರ್ತಿ ಇತ್ತು ಆದರೂ ಕೂಡ ನಾನು ಅರಿಶಿಣದಲ್ಲೇ ಗಣಪತಿನ ಮಾಡ್ಕೋತಾ ಇದ್ದೀನಿ. ಅದಕ್ಕೆ 5 ಅಥವಾ 21 ಗರಿಕೆಗಳನ್ನು ಸಿಕ್ಸ್ಬಿಟ್ಟು ಪೂಜೆಗೆ ಸಿದ್ಧ ಮಾಡ್ಕೋಬೇಕಾಗತ್ತೆ. ಅದನ್ನು ಒಂದು ವೀಳ್ಯದೆಲೆ ಮೇಲೆ ಇಟ್ಟು ನೋಡಿ, 5 ಅಥವಾ 21 ಗರಿಕೆಯನ್ನು ನಾವಲ್ಲಿ ಸಿಗಿಸ್ತಾ ಇದ್ದೀನಿ. ಈಗ ಗಣಪತಿಗೆ ನಾನು ಅರಿಶಿಣ, ಕುಂಕುಮ ಮತ್ತು ಹೂವನ್ನು ಇಟ್ಬಿಟ್ಟು ಪ್ರಥಮ ಪೂಜೆಯನ್ನು ನಾನು ಮುಗಿಸಿದ್ದೀನಿ. ಈಗ ನಾನು ತಾಯಿಗೆ ಮಾಂಗಲ್ಯನ ಹಾಕ್ತಾ ಇದ್ದೀನಿ. ನೀವು ಚಿನ್ನದ ಮಾಂಗಲ್ಯನಾದರೂ ಹಾಕ್ಬೋದು ಅಥವಾ ಅರಿಶಿನ ಕೊಂಬನ್ನು ದಾರದಲ್ಲಿ ಕಟ್ಟಿಬಿಟ್ಟು ಹಾಕ್ಬೋದು. ಆದರೆ ಅರಿಶಿನ ಕೊಂಬುಗೆ ಕವಲೊಡೆದಿರಬೇಕು, ಹಾಗೆ ಬೋಳು ಅರಿಶಿಣನ ಹಾಕಬಾರ್ದು. ಅಂಥ ಅರಿಶಿನ ಕೊಂಬನ್ನು ನೋಡಿ ಕಟ್ಟಿ. ಆ ಮಾಂಗಲ್ಯ ಹಾಕಿದ ಮೇಲೆ ತಾಯಿಯ ಸೌಂದರ್ಯ ದೇವರು ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ಹೇಳ್ಬೋದು. ಅದ್ರ ಸೌಂದರ್ಯ ಇನ್ನೂ ಜಾಸ್ತಿ ಆಗಿತ್ತು ಅಂತಲೇ ಹೇಳ್ಬೋದು. ಮುತ್ತೈದೆಗೆ ನಾವು ಈಗ ಮಡ್ಲಕ್ಕಿನ ಕೊಡ್ತಾ ಇದ್ದೀವಿ. ಮಡ್ಲಕ್ಕಿ ಏನೇನು ಕೊಡಬೇಕಪ್ಪ ಅಂತಂದರೆ, ಒಂದು ದೊಡ್ಡ ಹರಿವಾಣದಲ್ಲಿ ಅಕ್ಕಿ ಜಾಸ್ತಿ ಹಾಕಿಬಿಟ್ಟು 2 ವೀಳ್ಯದೆಲೆ, ಅದ್ರ ಮೇಲೆ ಪುಡಿ ಅಡಿಕೆ, 5 ಕೊಬ್ಬರಿ ಬಟ್ಲು ಅಥವಾ 1 ಕೊಬ್ಬರಿ ಬಟ್ಲು, 5 ಉತ್ತುತ್ತಿ, 5 ಅರಿಶಿನ ಕೊಂಬು, ಅದು ಕವಲೊಡೆದಿರಬೇಕು, ಬ್ಲೌಸ್ ಪೀಸು, ಮತ್ತು ಅಂಗಡಿನಲ್ಲಿ ಮಡ್ಲಕ್ಕಿ ಸಾಮಾನು ಅಂತ ಸಿಗುತ್ತೆ, ಅದನ್ನು ಕೂಡ ಇದಕ್ಕೆ ಹಾಕ್ಬೋದು. ಮತ್ತು ಹಣ್ಣು ಹಾಗೂ ಹೂವು.
ಇಷ್ಟನ್ನು ಆ ತಾಯಿಗೆ ಅರ್ಪಿಸ್ಬೇಕು. ಆಮೇಲೆ ಈ ಮಡ್ಲಕ್ಕಿನ ಏನು ಮಾಡಬೇಕು ಪೂಜೆಯ ನಂತರ ಅಂತಂದರೆ, ನಿಮ್ಮ ಮನೆ ಹತ್ತಿರದಲ್ಲಿರ್ತಕ್ಕಂಥ ಹೆಣ್ಣು ದೇವರಿಗೆ ಈ ಮಡ್ಲಕ್ಕಿನ ನೀವು ಅದೇ ಬ್ಲೌಸ್ ಪೀಸ್ನಲ್ಲಿ ಕಟ್ಕೊಂಡು ಹೋಗಿ ನೀವು ಸಮರ್ಪಣೆ ಮಾಡಿದರೆ ಆಯಿತು. ಭಕ್ತಿ ಶ್ರದ್ಧೆಯಿಂದ ನಾನು ದೇವ್ರ ಪೂಜೆನ ಮಾಡಿದ್ದೀನಿ. ವಿಡಿಯೋ ನೋಡ್ತಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಆರತಿನ ತೊಗೊಂಬಿಡಿ. ದೇವರು ನಿಮಗೆ ಆರೋಗ್ಯ, ಆಯಸ್ಸು, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ದೇವ್ರ ಮುಂದೆ ಒಂದು ತಟ್ಟೆನಲ್ಲಿ ಹಣ್ಣು, ಇನ್ನೊಂದು ತಟ್ಟೆನಲ್ಲಿ ಹೂವು, ಮತ್ತೊಂದು ತಟ್ಟೆನಲ್ಲಿ ದುಡ್ಡು, ಇನ್ನೊಂದರಲ್ಲಿ ಸ್ವೀಟ್ಸ್ಗಳನ್ನು, ಹಾಗೆ ಮತ್ತೊಂದರಲ್ಲಿ ಮಡ್ಲಕ್ಕಿಯನ್ನು, ಹೀಗೆ ತಟ್ಟೆಗಳನ್ನು ನಾನು ತಾಯಿ ಮುಂದೆ ಜೋಡಿಸಿಟ್ಟಿದ್ದೆ. ದೇವರು ಸಂಪೂರ್ಣ ಅಲಂಕಾರದಲ್ಲಿ ಪೂಜೆ ಆದ ನಂತರ ಎದ್ದು ಬರ್ತಾ ಇದ್ದಾರೇನೋ ಅನ್ನೋ ಹಾಗೆ ಕಾಣಿಸ್ತಾ ಇತ್ತು. ಅಷ್ಟು ಸುಂದರವಾಗಿ ಕಾಣಿಸ್ತಾ ಇದ್ದರು ದೇವರು. ಎರಡು ಕಣ್ಣು ಸಾಲ್ತಾ ಇರಲಿಲ್ಲ ನೋಡೋದಕ್ಕೆ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆನ ಮುಗಿಸ್ಬಿಟ್ಟು ಈಗ ಮಧ್ಯಾಹ್ನದ ಅಡುಗೆ ತಯಾರಿ ಮಾಡ್ಕೋತಾ ಇದ್ದೀನಿ. ನಾವು ಯಾವಾಗಲೂ ಹೀಗೆ ಹಬ್ಬದ ದಿನ ಅಡುಗೆ ಮಾಡೋದಕ್ಕಿಂತ ಮುಂಚೆ ಅಗ್ನಿ ದೇವನನ್ನು ಒಂದ್ಸರಿ ಪೂಜೆ ಮಾಡ್ಕೊಳ್ಳೋದು ಬಹಳ ಒಳ್ಳೆಯದು. ನಾನು ಯಾವಾಗಲೂ ಮಾಡ್ಕೋತೀನಿ ಒಲೆ ಪೂಜೆಯನ್ನು, ಹಾಗಾಗಿ ಈಗಲೂ ಕೂಡ ಮಾಡ್ತಾ ಇದ್ದೀನಿ ನೋಡಿ. ಈ ರೀತಿ ಅರ್ಶಿನ ಕುಂಕುಮ ಒಲೆಗಿಟ್ಬಿಟ್ಟು ಹೂವಿಟ್ಟು ಒಂದು ಕಡ್ಡಿ ಬೆಳಗಿ ನೀವು ನಿಮ್ಮ ಅಡುಗೆ ಕೆಲಸನ ಮುಂದುವರಿಸಿದ್ರೆ ಬಹಳ ಚೆನ್ನಾಗಿರುತ್ತೆ. ನನ್ನ ಅಡುಗೆ ಕೆಲಸ ಎಲ್ಲ ಮುಗೀತು. ಈಗ ಅದನ್ನು ದೇವ್ರ ಮುಂದೆ ಎಡೆ ಇಟ್ಬಿಟ್ಟು ದೇವರಿಗೆ ಒಂದು ಕಡ್ಡಿ ಬೆಳಗಿ ನಾವೆಲ್ಲರೂ ಊಟ ಮಾಡ್ಕೊಂಡ್ವಿ. ಬೆಳಗ್ಗೆ ನಾನು ರಂಗೋಲಿ ಬಿಡಿಸ್ಬೇಕಾದ್ರೆ ಹೇಳಿದ್ದೆ ಅಲ್ವಾ, ನನ್ನ ಮಗಳು ಸ್ವಲ್ಪ ಜಾಗ ಬಿಟ್ಟಿರಮ್ಮ, ನಾನು ರಂಗೋಲಿ ಹಾಕ್ತೀನಿ ಅಂತ ಹೇಳಿದ್ಲು. ನೋಡಿ ಎಷ್ಟು ಚೆನ್ನಾಗಿ ಹಾಕಿದ್ದಾಳೆ. ಹ್ಯಾಪಿ ವರಮಹಾಲಕ್ಷ್ಮಿ ಫೆಸ್ಟಿವಲ್ ಅಂತ ಕೂಡ ಬರೆದಿದ್ದಾಳೆ. ತುಂಬ ಚೆನ್ನಾಗಿ ಹಾಕಿದ್ಲು. ಮಕ್ಕಳಿಗೆ ಈ ಥರದ ಅಭ್ಯಾಸಗಳನ್ನು ಕಲಿಸ್ತಕ್ಕಂಥದ್ದು ಬಹಳ ಒಳ್ಳೆಯದು. ಇದು ನಮ್ಮ ಸಂಸ್ಕೃತಿ ಕೂಡ ಹೌದು. ತುಂಬ ಚೆನ್ನಾಗಿ ಹಾಕಿದ್ಲು. ಕಲರ್ ಕೂಡ ಅವಳೇ ಫಿಲ್ ಮಾಡಿದ್ಲು. ನನಗೆ ಭಾಳ ಖುಷಿ ಆಯಿತು. ತುಂಬ ಪ್ರಾಕ್ಟೀಸ್ ಮಾಡಿದ್ಲು ಕೂಡ ಅದಕ್ಕೆ.
ಸಂಜೆಯ ಪೂಜೆಯ ನಂತರ ಮುತ್ತೈದೆಯರನ್ನು ಕರೆಸ್ಬೇಕು. ಮುತ್ತೈದೆಯರನ್ನ ಇಲ್ಲಿ ಕರೆಸಿದ್ದೀನಿ ನಾನು. ಕರೆಸಿ ಅವರಿಗೆ ಮಡ್ಲಕ್ಕಿಯನ್ನು ಕೊಡಬೇಕು. ಇನ್ನು ನಾವು ಮಡ್ಲಕ್ಕಿಗೆ ಸಹಜವಾಗಿ ಕೊಡ್ತೀವಲ್ಲ ಹಾಗೆಯೇ ಅಕ್ಕಿ, ವೀಳ್ಯದೆಲೆ, ಅಡಿಕೆ, ಬಳೆ, ಬಾಳೆಹಣ್ಣು, ಅರಿಶಿನ ಕುಂಕುಮ, ಬ್ಲೌಸ್ ಪೀಸು, ಇದ್ರ ಜೊತೆಗೆ ನಾವು ಸ್ವೀಟ್ಸು, ಏನಾದರೂ ಚಿಕ್ಕ ಪುಟ್ಟ ಗಿಫ್ಟ್ಸು ಈ ಥರ ನಾವು ಇಟ್ಟು ಕೊಡ್ಬೋದು. ಮುತ್ತೈದೆಯರು ಬಂದು ಹೋದ್ಮೇಲೆ ನಾನು ಇಲ್ಲಿ ದೇವರಿಗೆ ಹಾಡನ್ನ ಹೇಳ್ತಾ ಇದ್ದೀನಿ.
ಕಣ್ಣುಗಳೆರಡು ಸಾಲದಮ್ಮ ಲಕ್ಷ್ಮಿ ನಿನ್ನ ನೋಡಲು, ನಾಲಿಗೆ ಹೊರಳಿ ನುಡಿಯದಮ್ಮ ನಿನ್ನ ಗಾನವ ಪಾಡಲು, ಯಾವ ಭಾವದಿ ಯಾವ ರಾಗದಿ ಹಾಡಿ ಪಾಡಲಿ ನಿನ್ನಯ ತಾಯಿ, ಕಣ್ಣುಗಳೆರಡು ಸಾಲದಮ್ಮ ಲಕ್ಷ್ಮಿ ನಿನ್ನ ನೋಡಲು.
ಬಹಳ ಮುಖ್ಯವಾದ ವಿಷಯ, ನಮಗೆ ವರಮಹಾಲಕ್ಷ್ಮಿ ವ್ರತದ ಪುಸ್ತಕ ಸಿಗುತ್ತೆ. ಆ ಪುಸ್ತಕದಲ್ಲಿ ವರಮಹಾಲಕ್ಷ್ಮಿ ವ್ರತದ ನಿಯಮಗಳು, ಅಷ್ಟೋತ್ತರಗಳು ಮತ್ತು ವ್ರತದ ಕಥೆಗಳು ಕೂಡ ಇರುತ್ತೆ. ನಾನು ಬೆಳಗ್ಗೆ ಪೂಜೆ ಆದ ನಂತರ ಅಷ್ಟೋತ್ತರನ ಓದಿದ್ದೀನಿ. ಅಷ್ಟೋತ್ತರ ಓದಬೇಕಾದ್ರೆ ಪ್ರತಿಯೊಂದು ಅಷ್ಟೋತ್ತರ ಓದಿದ ನಂತರ ನಾವು ವೀಳ್ಯದೆಲೆ ಮೇಲೆ ಕುಂಕುಮನ, ಒಂದು ಚಿಟಿಕೆ ಕುಂಕುಮನ ಹಾಕೋತಾ ಬರಬೇಕು. ಇನ್ನು ಆ ಕುಂಕುಮನ ನೀವು ಡೈಲಿ ಬಳಸ್ಬೋದು. ಮತ್ತು ವ್ರತದ ಪುಸ್ತಕದಲ್ಲಿ ವ್ರತದ ನಿಯಮಗಳನ್ನು ಕೊಟ್ಟಿರ್ತಾರೆ, ನೀವು ಅದನ್ನು ಕೂಡ ಓದ್ಕೊಂಡು ವ್ರತದ ನಿಯಮಗಳನ್ನು ಫಾಲೋ ಮಾಡ್ಬೋದು. ಇಲ್ಲಿ ನನ್ನ ಕುಟುಂಬದ ಜೊತೆಗೆ ವ್ರತದ ಕಥೆಗಳನ್ನು ಓದ್ತಾ ಇದ್ದೀನಿ. ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಮತ್ತು ಬಹಳ ಚೆನ್ನಾಗಿರುತ್ತೆ. ಸಂವಿಧಾನ ಕೂಡ ಇಂಟ್ರೆಸ್ಟಿಂದ ವ್ರತದ ಕಥೆಗಳನ್ನು ಕೇಳ್ತಾ ಇದ್ಲು. ಬಹಳ ಒಂದು ಖುಷಿ ಸಂದರ್ಭ ಇದು, ಬಹಳ ಚೆನ್ನಾಗಿರುತ್ತೆ.
ಸನಕಾದಿ ಮಹರ್ಷಿಗಳಿಗೆ ಹೇಳಿದರು, ಈ ವ್ರತವನ್ನು ಯಾರು ಭಕ್ತಿಯಿಂದ ಮಾಡುತ್ತಾರೋ ಅಂತವರು ಸಕಲ ಐಶ್ವರ್ಯಗಳನ್ನು ಪಡೆಯುತ್ತಾರೆ. ಈ ಕಥೆಯನ್ನು ಯಾರು ಕೇಳ್ತಾರೆಯೋ, ಯಾರು ಹೇಳುವರೋ ಅವರಿಗೆ ದಾರಿದ್ರ್ಯವೆಂಬುದು ಧ್ವಂಸವಾಗಿ ಅಂತ್ಯದಲ್ಲಿ ಶಾಶ್ವತವಾದ ಮುಕ್ತಿ ಸುಖವನ್ನು ಪಡೆಯುತ್ತಾರೆ. ಭವಿಷ್ಯೋತ್ತರ ಪುರಾಣೋಕ್ತವಾದ ವರಮಹಾಲಕ್ಷ್ಮಿ ವ್ರತ ಕಥಾಭಾಗವು ಸಂಪೂರ್ಣ.
ನಾವು ವರಮಹಾಲಕ್ಷ್ಮಿ ವ್ರತನ ಮಾಡಬೇಕಾದ್ರೆ ನಿಯಮಗಳಲ್ಲಿ ಕೆಲವು ತಪ್ಪಾಗ್ಬೋದು ಅಥವಾ ಸಂಪೂರ್ಣವಾಗಿ ನಾವು ಸರಿನೇ ಮಾಡಿರ್ಬೋದು. ನನ್ನ ಪ್ರಕಾರ ಎಲ್ಲದಕ್ಕಿಂತ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ನಮ್ಮ ಭಕ್ತಿ ಮತ್ತು ಶ್ರದ್ಧೆ. ಭಕ್ತಿಯಿಂದ ಪೂಜೆ ಮಾಡಿದಾಗ ತಾಯಿ ಖಂಡಿತವಾಗ್ಲೂ ನಮಗೆ ಆಶೀರ್ವಾದ ಮಾಡ್ತಾಳೆ ಅನ್ನೋಂಥದ್ದು ನನ್ನ ನಂಬಿಕೆ. ಮುತ್ತೈದೆಯರೆಲ್ಲ ಬಂದು ಹೋದ್ಮೇಲೆ ನಾವು ವ್ರತದ ಕಥೆಯನ್ನು ಓದಿದ ನಂತರ ನಾನು ತಾಯಿಗೆ ಓಕ್ಲಿನ ತೆಗಿತಾ ಇದ್ದೀನಿ. ಈ ಓಕ್ಲಿ ಮಾಡಬೇಕಾದ್ರೆ, ಅಂದರೆ ಈ ಕೆಂಪು ನೀರು ರೆಡಿ ಮಾಡಬೇಕಾದ್ರೆ ನೀವು ಯಾವ ಕಾರಣಕ್ಕೂ ಸುಣ್ಣನ ಬಳಸಬೇಡಿ. ಅರಿಶಿಣ ಮತ್ತು ಕುಂಕುಮನ ಮಿಕ್ಸ್ ಮಾಡಿಬಿಟ್ಟು ಓಕ್ಲಿ ನೀರನ್ನು ಮಾಡಿ, ಓಕ್ಲಿ ನೀರು ಮಾಡಿದ ನಂತರ ಅದರ ಮೇಲೆ ವೀಳ್ಯದೆಲೆ ಇಟ್ಟು ಅದರ ಮೇಲೆ ಕರ್ಪೂರ ಹಚ್ಚಿ ಈ ಥರ ತಾಯಿಗೆ ಬೆಳಗ್ತಕ್ಕಂಥದ್ದು. ನಾನೀಗ ದೇವರಿಗೆ ಬೆಳಗ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಆ ಓಕ್ಲಿಯ ಬೆಳಕಿನಲ್ಲಿ ಅಂತಂದರೆ ನಮ್ಮ ಕಣ್ಣು ದೃಷ್ಟಿನೇ ತಾಗೋ ಹಾಗೆ ಅನ್ನಿಸ್ತಾ ಇತ್ತು. ಓಕ್ಲಿ ತೆಗೆದ ನಂತರ ನಾನು ಕಳಶನ ಕದಲಿಸ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಕಳಶನ ಅಲ್ಲಾಡಿಸ್ತೀನಿ ಅಷ್ಟೇ. ಬೆಳಗ್ಗೆ ನಾನು ಕಳಶದ ನೀರನ್ನು ವಿಸರ್ಜನೆ ಮಾಡ್ತಾ ಇದ್ದೀನಿ. 3 ಪೂಜೆಯ ನಂತರ ತಾಯಿನ ಕಳಿಸ್ಕೊಡ್ತಕ್ಕಂಥದ್ದು. ನೋಡಿ, ಇಲ್ಲಿ ನಾವು ಕಳಶದ ನೀರನ್ನ ಒಂದು ಗಿಡಕ್ಕೆ ಗಿಡದ ಪಾಟ್ಗೆ ಚೆಲ್ತಾ ಇದ್ದೀನಿ. ಅಂದರೆ ಯಾರು ಓಡಾಡದೇ ಇರ್ತಕ್ಕಂತಹ ಜಾಗಕ್ಕೆ ಹಾಕಬೇಕು. ಹಾಗಾಗಿ ಕಳಶದ ನೀರನ್ನ ಪಾಟ್ಗೆ ಹಾಕ್ತಾ ಇದ್ದೀನಿ. ಮತ್ತು ಕಳಶದಲ್ಲಿರ್ತಕ್ಕಂಥ ಮಂಗಳ ದ್ರವ್ಯಗಳನ್ನು ನಾವು ನೆಕ್ಸ್ಟ್ ಟೈಮ್ ಕೂಡ ಯೂಸ್ ಮಾಡ್ಕೋಬೋದು. ಜೊತೆಗೆ ಅದರಲ್ಲಿರ್ತಕ್ಕಂಥ ಡ್ರೈ ಫ್ರೂಟ್ಸ್ನೆಲ್ಲ ನಾವು ಬಳಸ್ಕೋಬೋದು. ಇಲ್ಲಿಯವರೆಗೂ ನಮ್ಮ ಮನೆಯ ವರಮಹಾಲಕ್ಷ್ಮಿ ವ್ರತದ ಆಚರಣೆಯನ್ನು ನೋಡಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ದೇವರು ನಿಮಗೆಲ್ಲ ಒಳ್ಳೇದು ಮಾಡಲಿ.